ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಬದುಕಲ್ಲಿ ಒಂದು ದೊಡ್ಡ ಗಂಡಾಂತರನೇ ಸಂಭವಿಸ್ತದೆ. ಅದಕ್ಕೆ ಕಾರಣ ತಾಂಡವ್. ತಾಂಡವ್ ಮತ್ತು ಶ್ರೇಷ್ಠ ಬೀಸಿದ ಜಾಲಕ್ಕೆ ನಿಜವಾಗ್ಲೂ ಕೂಡ ಭಾಗ್ಯ ಬೀಳಲೇಬೇಕಾಗಿದೆ. ಇಲ್ಲಿ ತಾಂಡವ್ ಮಾಡಿದ ಕರ್ಮಕಾಂಡಕ್ಕೆ ಇಲ್ಲಿ ಭಾಗ್ಯ ಬಲಿಪಶು ಆಗ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತಪ್ಪೇ ಮಾಡಿಲ್ಲ, ಎಷ್ಟೆಲ್ಲ ಬದಲಾಗಿದ್ದಾರೆ ತಾಂಡವ್ಗೋಸ್ಕರ, ಮತ್ತು ಬದಲಾಗು ಅನ್ನೋದು ಇಲ್ಲಿ ಕುಸುಮ ಮತ್ತು ಸುನಂದವಾದ. ಇದರಿಂದ ನಿಜವಾಗ್ಲೂ ಕೂಡ ಭಾಗ್ಯ ಕುಸಿದು ಹೋಗ್ತಾಳೆ. ಏನೂ ಮಾತಾಡೋಕ್ಕಾಗ್ತಿರೋ ಪರಿಸ್ಥಿತಿ ಸಂಕಷ್ಟಕ್ಕೆ ಸಿಕ್ಕಿ ಬಿದ್ದಾಳೆ. ಇಲ್ಲಿ ಮಾವಂಗೆ ಅರ್ಥ ಆಗ್ತದೆ ತನ್ನ ಸೊಸೆ ಪರಿಸ್ಥಿತಿ ಏನು ಅಂತ. ತನ್ನ ಮಗ ಮಾಡ್ತಿರೋ ತಪ್ಪಿಗೆ ಭಾಗ್ಯನ ಬದಲಾಗು ಬದಲಾಗು ಅಂತ ಯಾಕೆ ರೀತಿ ಹಿಂಸೆ ಮಾಡ್ತಿದ್ದಾರೆ ಇವರಿಬ್ರು ಅಂತ. ಹಾಗಾಗಿ ಇಲ್ಲಿ ಧರ್ಮ ಅಂಕಲ್ ಬಂದಿದ್ದೆ ಭಾಗ್ಯ ಹತ್ರ, ದಯವಿಟ್ಟು ಮಗಳ ನಮ್ಮನ್ನು ಕ್ಷಮಿಸ್ಬಿಡು, ನನ್ನ ಮಗ ಮಾಡಿದ ತಪ್ಪಿಗೆ ಇವತ್ತು ನೀನು ಅನುಭವಿಸ್ಬೇಕಾಗಿದೆ, ನೀನಿಂಥ ಮಾತೆಲ್ಲ ಕೇಳಬೇಕಾಗಿದೆ, ನಂಗೆ ಅರ್ಥ ಆಗತ್ತಾ ನಿನ್ನ ಮನಸ್ಸಿಗೆ ಎಷ್ಟು ಘಾಸಿ ಆಗಿದೆ ಅಂತ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಕೇಳ್ಕೊತಿದ್ದಾರೆ. ಅಯ್ಯೋ ಮಾವ, ಯಾಕೆ ರೀತಿ ಮಾತಾಡ್ತಿದ್ರ? ನೀವು ನನ್ನ ಜೊತೆ ಇದ್ದೀರಾ ಅಲ್ವಾ, ಅದಕ್ಕಿಂತ ಬೇರೆ ಇನ್ನೇನು ಬೇಕು? ನೀವು ನನ್ನ ಜೊತೆ ಇದ್ರೆ ಅದಕ್ಕಿಂತ ಬೇರೆ ಧೈರ್ಯನ ನನಗೆಲ್ಲ ಅಂತ ಹೇಳಿ ನಿಜವಾಗ್ಲೂ ಕೂಡ ಕಣ್ಣೀರು ಹಾಕ್ತಾರೆ ಭಾಗ್ಯ. ಆ ಕಡೆ ತಾಂಡವಂತೂ ಫುಲ್ ಖುಷಿಯಾಗಿದ್ದಾರೆ. ತಾಂಡವ್ ಎಷ್ಟು ಖುಷಿಯಾಗಿದ್ದಾರೆ ಅಂದರೆ ಅಂದ್ಕೊಂಡಿದ್ದು ಸಾಧಿಸ್ಬಿಟ್ಟೆ ನಾನು. ಅಪ್ಪ ನಾನು ಖಂಡಿತ ಕೋಪ ಮಾಡ್ಕೊಂಡಿರ್ಬೋದು, ಆದರೆ ಖಂಡಿತವಾಗ್ಲೂ ಅವ್ರ ಮುಂದೆ ಕೂಡ ಡ್ರಾಮಾ ಮಾಡಿದ್ದೀನಿ. ಸ್ವಲ್ಪನಾದರೂ ಕರ್ಗೆ ಕರ್ಗೆ ಕರಗ್ತಾರೆ, ಇವಾಗ ಕರಗದೆ ಇದ್ದರು ಮುಂದೆ ಕರಗ್ತಾರೆ. ಅಮ್ಮ ಅಂತೂ ನನ್ನ ಜಾಲಕ್ಕೆ ಬಿದ್ದಾಗಿದೆ. ಆ ಅತ್ತೆ ಅತ್ತೆನೂ ಕೂಡ ನಾನು ಅಂದ್ಕೊಂಡು ಹೋಗಿದ್ದೆ ಅದೇ ಕಾರಣಕ್ಕೆ. ಅಂದಮೇಲೆ ನಾನು ಅಂದ್ಕೊಂಡು ಹೋಗಿದ್ದ ಕೆಲಸ ಆಗಿದೆ. ಅವ್ರನ್ನ ಬಲೆಗೆ ಬೀಳಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಲೆಗೆ ಬಿದ್ದರು. ಇನ್ನೇನೇ ಇದ್ದರೂ ನನ್ನ ಆಟ ಶುರು ಮಾಡ್ಕೊಳ್ಳೋದ. ಅಮ್ಮ ನೀನು ಬಿದ್ದಾಯ್ತಲ್ಲ, ಇನ್ನು ಏನೇ ಇದ್ದರೂ ಉಳಿದವರೆಲ್ಲ ಯಾವ ಲೆಕ್ಕ ನನಗೆ. ಹಾಗಾಗಿ ಬರ್ತಾ ಇದ್ರೆ ನನ್ನ ಕೆಲಸ ಸಾಧಿಸಿದಾಗ ಆಗ್ಬಿಡತ್ತೆ, ಭಾಗ್ಯ ಮನೆಯಿಂದ ಔಟ್ ಆಗೋದಂತೂ ಗ್ಯಾರಂಟಿ ಅಂತ ಅಂದ್ಕೊಂಡು ಖುಷಿಯಿಂದ ಇಲ್ಲಿ ಶ್ರೇಷ್ಠ ಇರೋ ಮನೆ ಕಡೆ ಬರ್ತಾರೆ. ಶ್ರೇಷ್ಠ ಅಂತೂ ಕಾದು ಕಾದು ಸಾಕಾಗಿದ್ದಾಳೆ. ತಾಂಡವ್ ಬರ್ತಿದ್ದಾಗೆ ರೇಗ್ತಿದ್ದಾಳೆ, ಎಲ್ಲಿ ಹೋಗಿದ್ದ ತಾಂಡವ್ ನೀನು, ಹಾಗೆ ಹೀಗೆ ಹೆಂಡ್ತಿದ್ದಾಳೆ ಮನೇಲಿ, ಹೇಳಬೇಕು ಅನ್ನೋದು ಗೊತ್ತಾಗೋದಿಲ್ವ ನಿನಗೆ, ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಿದ್ದೀನಿ ಗೊತ್ತಾ ನಾನು ನಿನಗೋಸ್ಕರ ಅಂತ. ಅಯ್ಯೋ ಹನಿ ದಯವಿಟ್ಟು ಕ್ಷಮಿಸ್ಬೇಡು, ಮೀಟಿಂಗ್ ಇತ್ತು ಅಂತಾರೆ. ಮೀಟಿಂಗ್ ಇರಲಿಲ್ವಲ್ಲ ಅಂತ ಶ್ರೇಷ್ಠಗೆ ಅನುಮಾನ, ಬಟ್ ಏನೂ ಕೇಳೋದಿಲ್ಲ. ಫ್ರೆಶ್ ಅಪ್ ಆಗ್ಬಾ, ಕಾಂಟಿನೆಂಟಲ್ ಡಿಶ್ ಮಾಡಿದ್ದೀನಿ ನಿನಗೋಸ್ಕರ ಅಂದಾಗ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ಯಾ, ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಅವ್ರಿಗೆ ಬಂದು ಇದನ್ನೆಲ್ಲ ತಿಂದು ಹೇಗೋಕ್ಕಾಗ್ತಿಲ್ಲ, because already ಹೊಟ್ಟೆ ತುಂಬ ತಿನ್ಕೊಂಡು ಬಂದಿರೋ ತಾಂಡವ್ಗೆ ಇದನ್ನು ಹೇಗಪ್ಪ ಸೇರಿಸೋದು ಅಂತ. ಬಟ್ ಶ್ರೇಷ್ಠ ಕೇಳಿದರೆ ಕೋಪ ಮಾಡ್ಕೋತಾಳೆ ಅಂತ ಏನೋ ಮಾಡೋಕ್ಕಾಗದೆ ಕುತ್ಕೋತಾರೆ. ಶ್ರೇಷ್ಠ ಪ್ರೀತಿಯಿಂದ ಬಡಿಸ್ತಾಳೆ, ತಿನ್ನೋಕ್ಕಾಗ್ತಿಲ್ಲ ತಾಂಡವ್ಗೆ, ಹೇಗೆ ತಿನ್ನಲಿ, ಯಾವ ಕಡೆ ತಿನ್ನಲಿ, ಏನು ಮಾಡ್ಕೊಂಡು ಸಾಯ್ಲಿ ನಾನು ಅಂತ. ಎಲ್ಲೋ ಯಾಕೆ ತಾಂಡವ್ ತಟ್ಟೆ ಮುಂದೆ ಕುತ್ಕೊಂಡು ಈ ರೀತಿ ಡ್ರಾಯಿಂಗ್ ಮಾಡ್ತಿದ್ಯಾ, ಯಾಕೆ ಏನಾದರೂ ಊಟ ಗೀಟ ಮಾಡ್ಕೊಂಡು ಬಂದಿದ್ಯೋ ಹೇಗೆ ಅಂತ ಶ್ರೇಷ್ಠ ಪ್ರಶ್ನೆ ಮಾಡಿದಾಗ ಆ ರೀತಿ ಏನಿಲ್ಲಪ್ಪ, ನಾನು ಯಾಕೆ ಊಟ ಮಾಡ್ಕೊಂಡು ಬರಲಿ, ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿದೆ, ತುಂಬ ಖುಷಿ ಆಗ್ತಿದೆ ಶ್ರೇಷ್ಠ, ನೋಡೋಕೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದಾಗ ಟೇಸ್ಟ್ ಚೆನ್ನಾಗಿರುತ್ತೆ ನೋಡು, ತಿಂದು ಟೇಸ್ಟ್ ಮಾಡು, ನಿನಗೋಸ್ಕರ ಮಾಡಿದ್ದೀನಿ ಅಂತ ಶ್ರೇಷ್ಠ ಹೇಳಿದಾಗ ಫಸ್ಟು ನೀನು ಕೂಡ ಮಾಡಿದ್ಯಾ ಅಂದಮೇಲೆ ನೀನು ಕೂಡ ಟೇಸ್ಟ್ ಮಾಡಬೇಕಲ್ವಾ ಅಂತ ಹೇಳಿ ಶ್ರೇಷ್ಠ ತಟ್ಟೆಗೂ ಕೂಡ ಬಳಸ್ತಾರೆ. ಶ್ರೇಷ್ಠ ತಿಂತಾಳೆ, ಬಟ್ ತಾಂಡವ್ ಕೈಯಿಂದ ತಿನ್ನೋಕ್ಕಾಗ್ತಿಲ್ಲ. ಯಾಕೆ ತಾಂಡವ್, ಏನು ತಿನ್ಕೊಂಡು ಬಂದಿದ್ಯಾ, ನಿಜ ಹೇಳು ಅಂದಾಗ ಹೌದು ಶ್ರೇಷ್ಠ, ಹೌದು ಶ್ರೇಷ್ಠ, ಹೊಟ್ಟೆ ತುಂಬೋಗಿದೆ, ಅಮ್ಮನ ಮನೆಗೆ ಹೋಗಿದ್ದೆ, ಅಮ್ಮ ಹಠ ಮಾಡಿ ಊಟ ಮಾಡ್ಕೊಂಡು ಹೋಗು ಅಂದರು, ಅದಕ್ಕೋಸ್ಕರ ಮಾಡ್ಕೊಂಡು ಬಂದ್ಬಿಟ್ಟೆ ಅಂತ ಹೇಳಿದಾಗ ನನ್ಗೆ ಗೊತ್ತಿತ್ತು ಇಂಥದ್ದೇ ಏನೋ ಮಾಡಿರ್ತೀಯ ಅಂತ, ನೀನು ಯಾಕೆ ಹೋಗಬೇಕಾಗಿತ್ತು ಅಲ್ಲಿಗೆ ಅಂತ ಶ್ರೇಷ್ಠ ಗಲಾಟೆ ಮಾಡ್ತಿದ್ದಾಳೆ. ಆ ಕಡೆ ತನ್ವಿ ತನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದಾಳೆ. ಫ್ರೆಂಡ್ ಕೂಡ ಅದೇ ಒಂದು ಕೋರ್ಸಿನ ಬಗ್ಗೆ, ತನ್ವಿ ಯಾವೊಂದು ಕೋರ್ಸ್ಗೆ ಸೇರ್ಕೋಬೇಕು ಅಂತ ಅಂದ್ಕೊಂಡಿದ್ದಾಳೆ, ಆ ಕೋರ್ಸಿನ ಬಗ್ಗೆ ಮಾತನಾಡ್ತಿರ್ತಾಳೆ. ಈ ಕಡೆ ನಾಳೆನೇ ಲಾಸ್ಟ್ ಡೇಟ್, ನಿನ್ನಮ್ಮ ಕಟ್ಟೋಕ್ಕಾಗತ್ತಾ, ಪ್ರಾಬ್ಲಮ್ಗೆ ಪ್ರಾಬ್ಲಮ್ ಏನಾದರೂ ಆದರೆ ಅಂದಾಗ ನಮ್ಮಮ್ಮಂಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ನನ್ನಮ್ಮ ಕಟ್ಟೆ ಕಟ್ತಾರೆ, ಯಾಕಂದರೆ ನನ್ನಮ್ಮ ಸ್ಟ್ರಾಂಗ್ ವಿಮನ್, ನನ್ನಮ್ಮ ಶೆಫ್, ಏನು ಕಡಿಮೆ ಅಲ್ಲ. ಜೊತೆಗೆ ನಮ್ಮಮ್ಮ ನಮಗಾಗಲಿ ಮನೆಯವ್ರಿಗಾಗಲಿ ಏನು ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ ಗೊತ್ತಾ, ಖಂಡಿತವಾಗ್ಲೂ ನಾಳೆ ದುಡ್ಡು ಪೇ ಮಾಡ್ತೀನಿ ಅಂತ ಹೇಳ್ತಾರೆ. ಇದನ್ನು ನೋಡಿದ ಮಗಳು ಮಾತಾಡಿದ್ದು ವಿಶ್ವಾಸದ ಮಾತುಗಳನ್ನ ಕೇಳಿಸ್ಕೊಂಡ ಭಾಗ್ಯಕ್ಕೆ ತುಂಬಾ ಖುಷಿ ಆಗುತ್ತೆ. ಆನಂತರ ಮಗಳು ನೋಡಿದೆ, ಅಮ್ಮ ಹೋಪ್ಸಲ್ಲಿ ಏನೋ ಹೇಳ್ಬಿಟ್ಟೆ, ತುಂಬ ಓವರ್ ಕಾನ್ಫಿಡೆನ್ಸಿಂದ ಕಟ್ತೀಯ ಅಲ್ವಾ, ನಿನ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಅಲ್ಲ, ನಿಜ ಹೇಳು ಅಮ್ಮ ಅಂತ ತನ್ವಿ ಕೇಳಿದಾಗ ಖಂಡಿತ ಮಗಳೇ ಕಟ್ತೀನಿ, ಏನು ಯೋಚನೆ ಮಾಡಬೇಡ ನೀನು, ನಾಳೆನೇ ಪೇ ಮಾಡೋಣ ಅಂತ ಭಾಗ್ಯ ಹೇಳ್ತಾರೆ. ತದನಂತರ ಆ ಕಡೆ ಕುಸುಮ ಅವರು ಪುರೋಹಿತರಿಗೆ ಕಾಲ್ ಮಾಡಿದ್ದಾರೆ. ಪುರೋಹಿತರೆ, ನೀವೇನು ನನ್ನ ಮಗಳು ನನ್ನ ಸೊಸೆ ಮನೇಲಿರಬೇಕು, ಇಲ್ಲಾಂದರೆ ಖಂಡಿತ ನನ್ನ ಮನೆ ಭಾಗ್ಯ ಉಳಿಯೋದಿಲ್ಲ ಅಂದರೆ ವಿಧಿ ಏನೋ ನನ್ನ ಮಗ ಮತ್ತು ನನ್ನ ಸೊಸೆ ಇಬ್ಬರು ಕೂಡ ಒಂದಾಗಿರ್ತಾರೆ ಅಂತ ಹೇಳ್ತಾ, ಆದರೆ ಅವರ ಮನಸ್ಸುಗಳೇ ಒಂದಾಗಿಲ್ವಲ್ಲ, ನನ್ನ ಮಗಂಗಂತೂ ನನ್ನ ಸೊಸೆ ಕಂಡ್ರೆ ಆಗೋದಿಲ್ಲ, ಹಾಗಾಗಿ ಅವರು ದೂರ ಇದ್ದಾನೆ, ಏನು ಮಾಡೋದು ಅಂತಲೇ ಅರ್ಥ ಆಗ್ತಿಲ್ಲ, ಏನಾದರೂ ಪರಿಹಾರ ಇದ್ದರೆ ತಿಳಿಸಿ ಗುರುಗಳ ಅಂತ ಇಲ್ಲಿ ಕುಸುಮವ್ರು ಕೇಳ್ಕೊತಾರೆ. ಈ ಕಡೆ ಪುರೋಹಿತರು ಖಂಡಿತ ನಿಮ್ಮ ಸೊಸೆ ನಿಮ್ಮ ಮನೆಯಿಂದ ಹೋದರೆ, ಭಾಗ್ಯಲಕ್ಷ್ಮಿನೇ ಮನೆಯಿಂದ ಹೋದಾಗ ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮನೆಗೆ ಒಳಿತಾಗೋದಿಲ್ಲ, ಅದೇ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ, ಮಗದೊಮ್ಮೆ ಜಾತಕ ತೊಗೊಂಡು ಬನ್ನಿ, ಏನಾದರೂ ಪೂಜೆ ಗೀಜೆ ಇದ್ದರೆ ನೋಡಿ ಹೇಳೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸುನಂದವ್ರು ಕೂಡ ಬರ್ತಾರೆ. ಸುನಂದವ್ರು ಬರ್ತಿದ್ದಾಗೆ ಏನ್ರಿ ಸುನಂದವ್ರೆ, ಏನು ಜಗಳ ಆಡೋಕೆ ಅಂತ ಬಂದಿರುವ ಹಾಗಿದೆ ಅಂತ ಕುಸುಮವ್ರು ಕೇಳಿದ್ದಕ್ಕೆ ನಾನು ಯಾಕೆ ಜಗಳ ಆಡಲಿ ಬಿಗ್ ಬಿಗ್ತಿಯಮ್ಮ, ನನಗೆ ಏನು ಬೇಕೋ ಅದನ್ನು ನೀವೇ ಮಾಡ್ತಿರ್ಬೇಕಿದ್ರೆ ನಾನು ಜಗಳ ಆಡೋಕ್ಕಾಗತ್ತಾ? ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮ ಜೊತೆ ನಾನು ಜಗಳ ಆಡೋದಿಲ್ಲ ಅಂತಾರೆ. ನನಗೆ ಬೇಕಾಗಿರೋದು ನನ್ನ ಮಗಳು ಮತ್ತು ಅಳಿಯ ಜೊತೆಲಿರೋದು, ನೀವು ಕೂಡ ಅದನ್ನೇ ಮಾಡ್ತಿದ್ರಲ್ವ, ಎಲ್ಲ ಕೂಡ ಸರಿ ಹೋಗಿ ಭಾಗ್ಯ ಬದಲಾಗಿ ಅಳಿಯಂದ್ರ ಜೊತೆ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂದಾಗ ಏನು ಮಾತಾಡಿದ್ರಿ ಸುನಂದವ್ರೆ? ನನ್ನ ಮಗ ಸೊಸೆ ಚೆನ್ನಾಗಿರ್ಬೇಕು ಅನ್ನೋದು ನನಗೂ ಇದೆ, ನನ್ನ ಮಗ ವಾಪಸ್ ಬಂದೇ ಬರ್ತಾನೆ, ಹಾಗಂತ ಮಾತ್ರಕ್ಕೆ ಭಾಗ್ಯ ಯಾವುದೇ ಕಾರಣಕ್ಕೂ ಬದಲಾಗಬಾರ್ದು, ಭಾಗ್ಯ ಈ ರೀ ಇದೇ ರೀತಿ ಇರಬೇಕು ಅಂತಾರೆ. ಏನು ಮಾತಾಡ್ತಿದ್ರ ನೀವು, ಬದಲಾಗ್ಲೇಬೇಕಲ್ವ ಭಾಗ್ಯ ಅಂತ ಸುನಂದವ್ರು ಹೇಳಿದಕ್ಕೆ ಯಾಕೆ ಬದಲಾಗಬೇಕು? ನನ್ನ ಮಗ ಮಾಡೋ ಕೆಲಸಕ್ಕೆ ಭಾಗ್ಯ ಬದಲಾಗಬೇಕಾ? ಭಾಗ್ಯ ಸಾಕು ಇಷ್ಟು ದಿನ ಬದಲಾಗಿತ್ತು, ಆಕೆಗೂ ಒಂದು ಮನಸ್ಸದ, ಆಕೆ ಸ್ವಾಭಿಮಾನದಲ್ಲಿ ಹೇಗಿದ್ದಾಳೋ ಹಾಗೆ ಇರಬೇಕು, ಅವಳ ಸ್ವಾಭಿಮಾನಕ್ಕೆ ಸ್ವಲ್ಪ ಕೂಡ ಧಕ್ಕೆ ಆಗಬಾರ್ದು, ಅವಳು ಸ್ವಲ್ಪ ಕೂಡ ಬದಲಾಗ್ದಾಗೆ ತಾಂಡವ್ ಮತ್ತು ಅವಳು ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳ್ತಾರೆ. ಈ ಕಡೆ ಸುನಂದವರಂತೂ ನನಗೆ ಗೊತ್ತದ ಎಲ್ಲಿ ಕಾಲು ಮುರಿಬೇಕು, ಎಲ್ಲಿ ಕೈ ಮುರಿಬೇಕು ಅನ್ನೋದು, ಎಲ್ಲಿ ಕಾಲು ಮುರಿಬೇಕು, ಎಲ್ಲಿ ಕಾಲು ಬಗ್ಗಿಸ್ಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಬಿಗ್ತಿಯಮ್ಮ. ನನ್ನ ಮಗಳು ಸರಿ ಹೋಗಬೇಕು ಅಂದರೆ ನನ್ನ ಮಗಳು ನಾ ಹೇಗೆ ಬದಲಾಯಿಸ್ ಬದಲಾಯಿಸಬೇಕು ಅನ್ನೋದು ಕೂಡ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ ಸುನಂದವ್ರು ಅನ್ಕೋತಾರೆ. ಇಲ್ಲಿ ಸ್ವಂತ ಅಮ್ಮನೇ ಭಾಗ್ಯನ ಬದಲಾಗು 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 ಅಂತಿದ್ದಾರೆ. ಆದರೆ ಇಲ್ಲಿ ಅತ್ತೆ ಮಾತ್ರ ತನ್ನ ಸೊಸೆ ಬದಲಾಗಬಾರ್ದು. ಅವ್ರು ಪದೇ ಪದೇ ಹೇಳ್ತಾ ಇದ್ದಿದ್ದು ಅದೇ, ನನ್ನ ಸೊಸೆ ಬದಲಾಗಬಾರ್ದು, ಹೀಗೆ ಇರಬೇಕು ನೀನು, ನನ್ನ ಮಗನ ನಿನ್ನ ಹತ್ರ ಬರೋ ಹಾಗೆ ಮಾಡಬೇಕು ಅಂತ, ಮಗ ಸೊಸೆ ಒಂದಾಗಬೇಕು ಅಂತ. ಈಗಲೂ ಕುಸುಮ ಅವರು ಅದಕ್ಕೆ ಸ್ಟಿಕ್ ಆಗಿದ್ದಾರೆ. ಆದರೆ ಅತ್ತ ಕಡೆ ತಾಂಡವ್ ತುಂಬ ಕೋಪ ಮಾಡ್ಕೊತಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ಯಾಕೆ ಹೋಗಿದ್ದ ನೀನು ಅಂತ ಪ್ರಶ್ನೆ ಮಾಡ್ತಿದ್ರೆ, ಯಾಕೆ ಹೋಗಿದ್ದ ಅಂದರೆ ನಾನು ನೀನು ಅಲ್ಲಿ ಇರಬೇಕಿರೋದು ಅನ್ನಿ, ಅಲ್ಲಿ ಭಾಗ್ಯ ಇದ್ದಾಳೆ, ಅದಕ್ಕೋಸ್ಕರ ಅಮ್ಮನ ನನ್ನ ಕಡೆ ವಾಲಿಸ್ಕೊಳಕ್ಕೆ ಹೋಗಿದ್ದೆ, ಕೆಲಸ ವರ್ಕೌಟ್ ಆಗಿದೆ, ಖಂಡಿತವಾಗ್ಲೂ ಹೀಗೆ ಹೋಗ್ತಿದ್ರೆ ಸರಿ ಹೋಗುತ್ತಾ ಅಂತ ಹೇಳಿದ್ರೆ ನಿಮ್ಮಮ್ಮನ ನಂಬ್ತಾ ಇದೆಯಾ, ನಿಮ್ಮಮ್ಮ ನಾಟಕ ಮಾಡ್ತಾರೆ ತಾಂಡವ್ ಅಂದಾಗ ನಮ್ಮಮ್ಮ ನಾಟಕ ಮಾಡ್ತಾರ, ಖಂಡಿತ ಈ ವಿಷಯದಲ್ಲಿ ನಾಟಕ ಮಾಡ್ತಿಲ್ಲ, ಖಂಡಿತ ನಮ್ಮಮ್ಮ ನನ್ನ ಪರ ಬಂದೇ ಬರ್ತಾರೆ ಅಂದಾಗ ನೀನು ಭಾಗ್ಯನೂ ಅಂತ ಬಂದಾಗ ನಿಮ್ಮಮ್ಮನ ಆಯ್ಕೆ ಭಾಗ್ಯನೇ ಆಗಿರತ್ತೆ ಅಂತ ಶ್ರೇಷ್ಠ ಹೇಳಿದ್ದಕ್ಕೆ ಹೌದು, ಅದೇ ನನಗೆ ಬರ್ತಿರೋ ಸಿಟ್ಟು. ಯಾವಾಗಲೂ ಕೂಡ ಈಗ ನಮ್ಮ ಅಪ್ಪನೂ ಅಷ್ಟೇ ಕಾರ್ ತಗೊಡ್ತಿದ್ದಾಳೆ ಅವಳು ಹಾಗೆ ಹೀಗೆ ಅಂತ ನೀನೇನು ಮಾಡ್ತೆ ಮಗನೇ ಅಂತ ಕೇಳ್ತಾರೆ. ನನಗೆಲ್ಲ ಕೋಪ ಬರ್ತದೆ, ಇದು ಎಲ್ಲದಕ್ಕೂ ಕೂಡ ಎಮ್ಮೆ ಭಾಗ್ಯನೇ ಅಂತ ತಾಂಡವ್ ಹೇಳ್ತಿದ್ರೆ ನೋಡು ತಾಂಡವ್ ಯಾಕೆ ಇಷ್ಟೊಂದು ಫ್ರಸ್ಟ್ರೇಟ್ ಆಗ್ತಿದ್ಯಾ, ಭಾಗ್ಯ ಏನಕ್ಕೆ ಇಷ್ಟೆಲ್ಲ ಹಾರಾಡ್ತಿದ್ದಾಳೆ ಹೇಳು, ಕೆಲಸ ಇದೆ ಕೈಯಲ್ಲಿ ಅಂತ. ಹೌದು, ಅದು ಎಷ್ಟು ದುಡ್ಡು ಕೊಡ್ತಿದ್ದಾರೋ ಹೋಟೆಲ್ನವರು ಗೊತ್ತೇ ಇಲ್ಲ ನನಗೆ ಅಂತ ತಾಂಡವ್ ಹೇಳ್ತಾರೆ. ನೋಡು, ಅವಳಿಗೆ ಅದೇ ಒಂದು ಕೆಲಸದಲ್ಲಿ ಅವಮಾನ ಆಗಿ ಅವಳು ಕೆಲಸ ಹೋದರೆ ಹೋಟೆಲಿಂದ ಅವಮಾನ ಮಾಡಿ ಅವ್ರು ಹೊರಗಡೆ ತಪ್ಪಿದ್ರೆ ಏನು ಮಾಡ್ತಾಳೆ ಭಾಗ್ಯ? ಖಂಡಿತ ಆಗ ನೀನು ಅನ್ಕೊಳಕ್ಕಾಗತ್ತೆ, ಭಾಗ್ಯ ಏನೂ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ, ಹೇಗೆ ಸಾಕ್ತಾಳೆ ಇಡೀ ಮನೇನ ಅಂದಾಗ ಹೌದು ಶ್ರೇಷ್ಠ, ನೀನು ಹೇಳಿದ ನಿಜ, ಕರೆಕ್ಟ್, ಹಾಗೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಕೊತಿದ್ದಾರೆ. ಹಾಗಿದ್ರೆ ತಪ್ಪೇ ಮಾಡದೇ ಇರೋ ಭಾಗ್ಯ ಬದುಕಲ್ಲಿ ನಿಜವಾಗ್ಲೂ ಕೂಡ ದೊಡ್ಡ ಗಂಡಾಂತರ ಏರ್ಪಡ್ತದೆ. ಅದಕ್ಕೆ ಕಾರಣ ಸ್ವತಃ ಗಂಡ ತಾಂಡವೇ ಆಗಿರ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಹೂಡಿದ ಬಾಲ್ ಬಾಣಕ್ಕೆ ಅಲ್ಲಿ ಭಾಗ್ಯ ಬಲಿಪಶು ಆಗಬೇಕಾಗಿದೆ. ಹಾಗಿದ್ರೆ ಭಾಗ್ಯ ಹೋಗೇ ಬಿಡುತ್ತಾ, ಕೆಲಸನ ಕಳ್ಕೊತಾಳ ಭಾಗ್ಯ. ಆ ಕಡೆ ತನ್ವಿ ಫೀಸ್ ಕಟ್ಟಲಾಗದೆ ಒತ್ತಾಡ್ಬಿಡ್ತಾಳ. ಹೇಗೆ ಮಾಡ್ತಾಳೆ ಇದನ್ನೆಲ್ಲ, ಹೇಗೆ ಹ್ಯಾಂಡಲ್ ಮಾಡ್ತಾಳೆ? ಈ ವಿಷಯ ಗೊತ್ತಾದರೆ ತಾಂಡವ್ ಶ್ರೇಷ್ಠ ಮಾಡಿದ್ವು ಅಂತ ಹೇಗೆ ರಿಯಾಕ್ಟ್ ಆಗ್ಬೋದು ಭಾಗ್ಯ? ನಿಜವಾಗ್ಲೂ ವೈಲ್ಡಾಗೆ ರಿಯಾಕ್ಟ್ ಮಾಡೋ ಚಾನ್ಸಸ್ ಅದ, ವೈಲೆಂಟ್ ಆಗೋ ಚಾನ್ಸಸ್ ಅದ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.